ಸ್ತನದ ಕ್ಯಾನ್ಸರ್ ಏನಾಗ್ಬಿಟ್ಟಿದೆ ಅಂದರೆ ಅರ್ಬನ್ ಕ್ಯಾನ್ಸರ್ ಹತ್ರ ಆಗಿದೆ. ಅರ್ಬನ್ ಕ್ಯಾನ್ಸರ್ ಅಂತಂದರೆ ಮ್ಯಾಕ್ಸಿಮಮ್ ನೀವು ಕೇಳ್ದಂಗೆ ಬೆಂಗಳೂರಲ್ಲೇ ಜಾಸ್ತಿ ಕ್ಯಾನ್ಸರ್ಸ್ ಕಾಣ್ತಾ ಇರೋದು. ವಯಸ್ಸಾದಷ್ಟು ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಜಾಸ್ತಿ ಆಗ್ತವೆ. ಅಂದರೆ ನಮ್ಮ ಕಿದ್ವಾಯಿಲೇ ನೋಡಿದ್ರೆ ಇಡೀ ಹೋದ ವರ್ಷದಲ್ಲಿ ಒಂದು 4ರಿಂದ 5 ಕೇಸಸ್ ಮೇಲ್ ಬ್ರೆಸ್ಟ್ ಕ್ಯಾನ್ಸರ್ ಕಂಡಿದೆ. The fatty food ನಾವೇನು ತಿಂತೀವಲ್ಲ ಅದೆಲ್ಲ ಒಬೆಸಿಟಿಗೆ ಕಾರಣ ಆಗೋಂಥ ಎಲ್ಲ ಫುಡ್ಗಳನ್ನು ಅವಾಯ್ಡ್ ಮಾಡೋದಂಥದ್ದಾಗಲಿ, ಎಕ್ಸಸೈಸ್ ಮಾಡೋವಂಥದ್ದಾಗಲಿ, ಒಳ್ಳೆಯ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಳೋದಂಥದ್ದಾಗಲಿ, ಇದೆಲ್ಲ ಮಾಡಿದ್ರೆ ನಾವು ಬ್ರೆಸ್ಟ್ ಕ್ಯಾನ್ಸರ್ನ ಅಟ್ಲೀಸ್ಟ್ ನಾವು ಪ್ರಿವೆಂಟ್ ಮಾಡಲಿಕ್ಕೆ ಅವಕಾಶ ಆಗ್ತದೆ.
ರಾಜ್ಯದಲ್ಲಿ 2024-25ನೇ ಸಾಲಿನಲ್ಲಿ 87,855 ಕ್ಯಾನ್ಸರ್ ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಅದೇ ರೀತಿಯಾಗಿ ಅದರಲ್ಲಿ ಶೇ.31% ಸ್ತನ ಕ್ಯಾನ್ಸರ್ಗಳು ಪತ್ತೆಯಾಗಿದ್ದಾವೆ. ಇದರಿಂದಾಗಿ ಜನರು ಕೂಡ ಭಯಭೀತರಾಗಿದ್ದಾರೆ. ಈ ಒಂದು the federal Karnataka ನಡೆಸ್ತಾ ಇರ್ತಕ್ಕಂಥ ಸ್ತನ ಕ್ಯಾನ್ಸರ್ ಜಾಗೃತಿ ಅಭಿಯಾನದ ಕುರಿತು ನಾವಿವತ್ತು ದೇಶದಲ್ಲೇ ಅತ್ಯಂತ ಹೆಚ್ಚು ಪ್ರಮುಖವಾಗಿ ಚಿಕಿತ್ಸೆ ನೀಡ್ತಾ ಇರ್ತಕ್ಕಂಥ ಕಿದ್ವಾಯಿ ಸ್ಮಾರಕ ಸಂಸ್ಥೆಗೆ ಬಂದಿದ್ದೀವಿ. ಇಲ್ಲಿನ ನಿರ್ದೇಶಕರು ಕೂಡ ನಮ್ಮ ಜೊತೆಲಿದ್ದಾರೆ. ಅವರು ಈ ಒಂದು ಸ್ತನ ಕ್ಯಾನ್ಸರ್ ಜಾಗೃತಿ ಕುರಿತು, ಅದೇ ರೀತಿಯಾಗಿ ಸ್ತನ ಕ್ಯಾನ್ಸರ್ ಯಾವ ರೀತಿ ಬರ್ತಾ ಇದೆ, ನಮ್ಮ ಲೈಫ್ ಸ್ಟೈಲ್ ಕಾರಣನ ಅಥವಾ ಊಟೋಪಚಾರ ಇದಕ್ಕೆ ಕಾರಣನ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಡಾಕ್ಟರ್ ನವೀನ್ ಸರ್ ಇವತ್ತು ನಮ್ಮ ಜೊತೆಲಿದ್ದಾರೆ, ಅವ್ರನ್ನೇ ಕೇಳೋಣ ಬನ್ನಿ. ಸರ್, ಈ ಒಂದು ರಾಜ್ಯದಲ್ಲಿ ಕ್ಯಾನ್ಸರ್ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ, ಇದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಎಲ್ಲ ಕ್ಯಾನ್ಸರ್ ಪ್ರಕರಣಗಳು ಹೆಚ್ಚಾಗ್ತಿದೆ ಅಂತ ಹೇಳೋದು ತಪ್ಪಾಗ್ತದೆ. ಬಟ್ ನೀವು ಹೇಳ್ದಂಗೆ ಈಗ ಸ್ತನದ ಕ್ಯಾನ್ಸರ್ ಪ್ರಕರಣಗಳು ಜಾಸ್ತಿ ಆಗ್ತಾನೆ ಬರ್ತಾ ಇದೆ. ನೀವು ಬರೀ ರಾಜ್ಯ, ನಾವು ನ್ಯಾಷನಲ್ ತೊಗೊಂಡ್ರೆ ಆಲ್ಮೋಸ್ಟ್ ನಮಗೆ ನಿಮ್ಗೆ ಗೊತ್ತಿರೋ ಹಾಗೆ 2,38,000 ಕೇಸಸ್ ಇದೆ. ಹಾಗೆ ಕರ್ನಾಟಕ ಅಂತ ಬಂದಾಗ ನೀವು ಹೇಳ್ದಂಗೆ ಕರೆಕ್ಟಾಗಿ it is almost 30% cases ಆಗ್ತದೆ. ಇನ್ನು ಕರ್ನಾಟಕದಲ್ಲಿ 15,000, ನೀವು 18,000 ಅಂತಲೇ ಹೇಳಿದ್ರಿ, 15,400 ಕೇಸಸ್ ಅಷ್ಟು ಬರ್ತದೆ ಸ್ತನ ಕ್ಯಾನ್ಸರ್ ಬರ್ತದೆ.
ಸ್ತನ ಕ್ಯಾನ್ಸರ್
ಪ್ಲಸ್ ನಮ್ಮ ಅದೇ ಬೆಂಗಳೂರು ಅಂತ ತೊಗೊಂಡಾಗ 15,000 ಇರೋದು it will be around 2,610 cases ಆಗ್ತವೆ ಬರೀ ಬೆಂಗಳೂರು ಅಂತ ತೊಗೊಂಡಂಗೆ. ಸೊ ಹಾಗೆ ಹೇಳ್ದಂಗೆ ಸ್ತನದ ಕ್ಯಾನ್ಸರ್ ಅಂತೂ ಎವ್ರಿ ಇಯರ್ ಇನ್ಕ್ರೀಸ್ ಆಗ್ತಿದೆ. ಆಲ್ಮೋಸ್ಟ್ ಅಪ್ ಟು 3ರಿಂದ 4% ಕ್ಯಾನ್ಸರ್ ಪರ್ಸೆಂಟ್ ಆಗ್ತಿದೆ.
ಜಾಸ್ತಿ ಆಗ್ತದೆ, ಕಳೆದ ದಶಕದಿಂದಲೂ ಕೂಡ ಹೆಚ್ಚಾಗ್ತಾ ಇದೆ ಅನ್ನೋ ಒಂದು ಮಾತಿದೆ.
ಹೌದು, ರೈಟ್. ನೀವು ಹೇಳ್ದಂಗೆ ನಮ್ಮದು ಕ್ಯಾನ್ಸರ್ ರಿಜಿಸ್ಟ್ರಿ ಇದೆ. ಕ್ಯಾನ್ಸರ್ ರಿಜಿಸ್ಟ್ರಿ ಶುರು ಆದಾಗಿಂದ ಇಲ್ಲಿ ತನಕ ಲೆಕ್ಕ ಹಾಕಿದ್ರೆ almost 3 to 4% per year increase ಆಗ್ತಾ ಬರ್ತಾಯಿದೆ ಸ್ತನದ ಕ್ಯಾನ್ಸರ್ದು.
ನಮ್ಮ ರಾಜ್ಯದಲ್ಲಿ ಹೇಳೋದಾದರೆ ಯಾವ ಡಿಸ್ಟಿಕಲ್ಲಿ ಅತ್ಯಂತ ಹೆಚ್ಚು ಸ್ತನ ಕ್ಯಾನ್ಸರ್ಗಳು ಪತ್ತೆಯಾಗಿದೆ ಅಥವಾ ಯಾವ ಡಿಸ್ಟಿಕಲ್ಲಿ ಕಡಿಮೆ ಇದೆ, ಏನು ಕಾರಣ ಇರ್ಬೋದು?
ನಮ್ಮ ರಾಜ್ಯದಲ್ಲಿ ತೊಗೊಂಡ್ರೆ ಬೇಸಿಕಲಿ ಈಗ ಸ್ತನದ ಕ್ಯಾನ್ಸರ್ ಏನಾಗ್ಬಿಟ್ಟಿದೆ ಒಂದು ಅರ್ಬನ್ ಕ್ಯಾನ್ಸರ್ ಹತ್ರ ಆಗಿದೆ. ಅರ್ಬನ್ ಕ್ಯಾನ್ಸರ್ ಅಂತಂದರೆ ಮ್ಯಾಕ್ಸಿಮಮ್ ನೀವು ಕೇಳ್ದಂಗೆ ಬೆಂಗಳೂರಲ್ಲೇ ಜಾಸ್ತಿ ಕ್ಯಾನ್ಸರ್ಸ್ ಕಾಣ್ತಾ ಇರೋದು. ಇದು ನೀವು ಯಾಕೆ ಈ ಥರ ಆಗ್ತಿರ್ಬೋದು ಅಂದರೆ ಒಂದು ಅರ್ಬನೈಸೇಷನ್ ಅಂತ ಹೇಳ್ತೀವಿ. ಅರ್ಬನೈಸೇಷನ್ ಅಂತಂದರೆ ನಮ್ಮ ಅದರಲ್ಲಿ ಡಿಫ್ರೆಂಟ್ ಕಾಸಸ್ ಬರ್ತವೆ. ಯಾವ ಮಾಡಿಫೈಯಬಲ್ ಅಂತಿರುತ್ತೆ, ನಾನ್ ಮಾಡಿಫೈಯಬಲ್ ಅಂತಿರುತ್ತೆ. ನೀವು ಯಾಕೆ ಬೆಂಗಳೂರಲ್ಲಿ ಜಾಸ್ತಿ ಅಂದರೆ ಒಂದು ಅರ್ಬನೈಸೇಷನ್. ಅರ್ಬನೈಸೇಷನ್ ಅಂತಂದರೆ ನಮ್ಮಲ್ಲಿ ನಮ್ಮ ಮಹಿಳೆಯರು ಸೆಡೆಂಟ್ರಿ ಲೈಫ್ ಸ್ಟೈಲ್, ಅಂದರೆ ಲೈಫ್ ಸ್ಟೈಲ್ ಚೇಂಜಸ್ ಸುಮಾರಿದೆ. ಅದೇ example sedentary life style. Sedentary life style ಅಂದರೆ ಒಬೆಸಿಟಿ ಆಗ್ತದೆ. ಒಬೆಸಿಟಿ ಆದಾಗ ಹಾರ್ಮೋನಲ್ ಚೇಂಜಸ್ ಆಗ್ತವೆ. ಅದ್ರ ಜೊತೆಗೆ ನಲ್ಲಿ ಪ್ಯಾರಿಟಿ ಅಂತ ಹೇಳ್ತೀವಿ, ಅಂದರೆ ಮಕ್ಕಳೇ ಇಲ್ದಿರೋದು, ಅದನ್ನು ಒಂದು ಕಾಸ್ ಆಗ್ತದೆ. ಪ್ಲಸ್ ಮೂರನೇದು, ಮುಂಚೆ ಆದರೆ ನಮ್ಮ ಹಳೆ ಕಾಲದಲ್ಲಿ 1 ವರ್ಷದಿಂದ 2 ವರ್ಷದ ತನಕ ಮೊಲೆ ಉಣಿಸ್ತಿದ್ರು, ಅಂದರೆ ಬ್ರೆಸ್ಟ್ ಫೀಡ್ ಮಾಡ್ತಿದ್ರು, ಹಾಲು ಉಣಿಸ್ತಿದ್ರು.
ಹಾಲು.
ಆದರೆ ಈಗ ಒಂದು 6 ಮಂತ್ಸು ಕಡಿಮೆ ಆದಷ್ಟು ಇದೆಲ್ಲ ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಆಗ್ತಾ ಹೋಗ್ತದೆ. ಆಮೇಲೆ ಈಸ್ಟ್ರೋಜನ್ ಅಂದರೆ ನಾವು ಹಾರ್ಮೋನಲ್ ಥೆರಪೀಸ್ ಅಂತ ಹೇಳ್ತೀವಿ, ಅದನ್ನು ಉಪಯೋಗಿಸಿದಾಗ್ಲೂ ಸ್ತನದ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಹೋಗ್ತದೆ. ಇದೆಲ್ಲ ಕೆಲವೊಂದು ಕಾರಣಗಳು ಸ್ತನದ ಕ್ಯಾನ್ಸರ್ ಜಾಸ್ತಿ ಆಗಲಿಕ್ಕೆ.
ಈ ಒಂದು ಸ್ತನ ಕ್ಯಾನ್ಸರ್ ಮುಖ್ಯವಾಗಿ ಯಾವ ಏಜ್ ಗ್ರೂಪ್ನವ್ರಿಗೆ ಹೆಚ್ಚಾಗಿ ಕಂಡು ಬರ್ತಾ ಇದೆ?
Usually it is third to fourth to fifth decade ಅಲ್ಲಿ ಜಾಸ್ತಿ ಆಗ್ತಾ ಬರ್ತದೆ. ಅಂದರೆ 40ರಿಂದ 50 ವರ್ಷದ ಮಹಿಳೆಯರಲ್ಲಿ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದಕ್ಕೆ one of the non modifiable causes ಅಂದರೆ age is also one of the non modifiable causes of cancer. ಅಂದರೆ ವಯಸ್ಸಾದಷ್ಟು ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಜಾಸ್ತಿ ಆಗ್ತಾ ಹೋಗ್ತದೆ.
ಈಗ ಮುಖ್ಯವಾಗಿ ಈಗ ಮಹಿಳೆಯರಲ್ಲಿ ಮಾತ್ರ ಕಾಣಿಸ್ಕೊಳ್ತಾ ಇತ್ತು ಅಂತ ಮುಂಚೆ, ಈಗ ಪುರುಷರಲ್ಲೂ ಕೂಡ ಸ್ತನ ಕ್ಯಾನ್ಸರ್ ಅನ್ನೋದು ಕಾಣಿಸ್ಕೊಳ್ತಾ ಇದೆ.
ಕರೆಕ್ಟ್.
ಇದ್ರ ಬಗ್ಗೆ ಹೇಳೋದಾದ್ರೆ?
ಈಗ ನೀವು ಹೇಳ್ದಂಗೆ ಕರೆಕ್ಟ್ ಇದೆ. ಈಗ ಮುಂಚೆಯಿಂದನೂ ಮೇಲ್ಸ್ ಬ್ರೆಸ್ಟ್ ಕ್ಯಾನ್ಸರ್ ಇತ್ತಿತ್ತು, ಬಟ್ ಅದರ ಡಿಟೆಕ್ಷನ್ ಕಡಿಮೆ ಇತ್ತು. ಈಗಲೂ ಕೂಡ ಲೆಕ್ಕ ತೊಗೊಂಡ್ರು ತುಂಬ ಜಾಸ್ತಿ ಇಲ್ಲ, ಅರೌಂಡ್ 1 to 2% ಇದೆ. ಅಂದರೆ ನಮ್ಮ ಕಿದ್ವಾಯಿಲೆ ನೋಡಿದ್ರೆ ಇಡೀ ಹೋದ ವರ್ಷದಲ್ಲಿ 4ರಿಂದ 5 ಕೇಸಸ್ ಮೇಲ್ ಬ್ರೆಸ್ಟ್ ಕ್ಯಾನ್ಸರ್ ಕಂಡಿದೆ.
ಸರ್, ಈಗ ಪ್ರಮುಖವಾಗಿ ನಾವು ಯಾವ ಕ್ರಮಗಳನ್ನ ಕೈಗೊಂಡ್ರೆ ಈ ಒಂದು ಸ್ತನ ಕ್ಯಾನ್ಸರನ್ನು ನಿರ್ಮೂಲನೆ ಮಾಡ್ಬೋದು ಅಥವಾ ತಡೆಗಟ್ಬೋದು ಅಂತ ಹೇಳಿ?
ಬೇಸಿಕಲಿ ಹಾಗೆ ಹೇಳ್ದಂಗೆ ಒಂದು ಎರಡು ಥರ, ಒಂದು ಮಾಡಿಫೈಯಬಲ್ ಕಾಸಸ್ ಅಂತೀವಿ, ಇನ್ನೊಂದು ನಾನ್ ಮಾಡಿಫೈಯಬಲ್ ಕಾಸಸ್. ನಾನು ಮಾಡಿಫೈಯಬಲ್ ಕಾಸಸಲ್ಲಿ ಹೇಳಿದೆ, ಒಂದು ಒಬೆಸಿಟಿ. ಒಬೆಸಿಟಿ ಕಡಿಮೆ ಆಗಬೇಕು ಅಂದರೆ ನಮ್ಮ ಜೀವನ ಶೈಲಿ, obesity and sedentary life style, ಅದನ್ನು ನಾವು ಇದು ಮಾಡಬೇಕು, ಚೇಂಜ್ ಮಾಡ್ಕೋಬೇಕು. ಅಂದರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಇರಬೇಕು, ಒಬೆಸಿಟಿ ಆಗಬಾರ್ದು. ಸೊ ಸೆಡೆಂಟ್ರಿ ಲೈಫ್ ಸ್ಟೈಲ್ ಬದಲು ನಾವು ಹೆಂಗೆ ಹೆಚ್ಚು ಅವರ್ ಒಂದೇ ಕಡೆ ಕೂತ್ಕೊಳ್ಳೋದಾಗಲಿ, ಸೆಡೆಂಟ್ರಿ ಲೈಫ್ ಸ್ಟೈಲ್ ಏನೋ ಕೆಲಸ ಮಾಡ್ದಂಗೆ ಕೂತ್ಕೊಳ್ಳೋದಾಗಲಿ, ಇದೆಲ್ಲ ಕಡಿಮೆ ಮಾಡ್ತಾ ಬಂದರೆ ಒಂದು. ಎರಡನೇದು the fatty food ನಾವೇನು ತಿಂತೀವಲ್ಲ ಅದೆಲ್ಲ ಒಬೆಸಿಟಿಗೆ ಕಾರಣ ಆಗೋಂಥ ಎಲ್ಲ ಫುಡ್ಗಳನ್ನು ಅವಾಯ್ಡ್ ಮಾಡೋದಂಥದ್ದಾಗಲಿ, ಎಕ್ಸಸೈಸ್ ಮಾಡೋವಂಥದ್ದಾಗಲಿ, ಒಳ್ಳೆಯ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಳೋದಂಥದ್ದಾಗಲಿ, ಇದೆಲ್ಲ ಮಾಡಿದ್ರೆ ನಾವು ಬ್ರೆಸ್ಟ್ ಕ್ಯಾನ್ಸರ್ನ ಅಟ್ಲೀಸ್ಟ್ ನಾವು ಪ್ರಿವೆಂಟ್ ಮಾಡಲಿಕ್ಕೆ ಅವಕಾಶ ಆಗ್ತದೆ.
ಈಗ ಒಂದು ಸ್ತನ ಕ್ಯಾನ್ಸರ್ ಬಂದಿರೋರಿಗೆ, ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಅವರಿಗೆ ಯಾವ ರೀತಿಯಾದಂಥ ಒಂದು ಮನಸ್ಥೈರ್ಯವನ್ನು ತುಂಬಬೇಕು ನಾವು ಸಮಾಜ ಅಥವಾ ಆಸ್ಪತ್ರೆಯಿಂದ ಅಂತ?
ಒಂದು ಹೇಳ್ಬೇಕಂದ್ರೆ, ಒಂದು ಬ್ರೆಸ್ಟ್ ಕ್ಯಾನ್ಸರ್ ಬಂದಾಗ ಯೂಶಲಿ ಸ್ಟೇಜ್ 3, ಸ್ಟೇಜ್ 4 ಕ್ಯಾನ್ಸರ್ ಇದ್ರೂ ಬ್ರೆಸ್ಟ್ ಸ್ತನದ ಕ್ಯಾನ್ಸರಲ್ಲಿ ಕ್ಯೂರ್ ರೇಟ್ ಅಂತ ಹೇಳ್ತೀವಿ. ಅಂದರೆ local control rate, cure rate ಅಂತ ಹೇಳ್ತೀವಲ್ಲ, ಅದು ಆಲ್ಮೋಸ್ಟ್ 50 to 60% ಇದೆ. ಅಂದರೆ ಸ್ಟೇಜ್ 3, ಸ್ಟೇಜ್ 4ರಲ್ಲಿ ಬಂದ್ರೂ ನಮ್ಮ ಈಗ ಇರೋ ಸದ್ಯದಲ್ಲ ನಾವು ಏನು ಟ್ರೀಟ್ಮೆಂಟ್ ಕೊಡ್ತೀವಲ್ಲ, ರೇಡಿಯೇಷನ್ ಇರ್ಬೋದು, ಸರ್ಜರಿ ಇರ್ಬೋದು, ಇಲ್ಲ ಕಿಮೊಥೆರಪಿ ಇರ್ಬೋದು, ಈ ಮೂರು ತೊಗೊಂಡಾಗ 50 to 60% cure rate ಜಾಸ್ತಿ ಇದೆ. ಸೊ ಬಂದಾಗ ಥರ್ಡ್ ಆ್ಯಂಡ್ ಫೋರ್ತ್ ಸ್ಟೇಜ್ ಇದ್ರೂ ಕ್ಯೂರ್ ರೇಟ್ ಜಾಸ್ತಿ ಇರೋದ್ರಿಂದ, ಎಸ್ಪೆಷಲಿ 5 ಇಯರ್ ಸರ್ವೈವಲ್ ರೇಟ್ ಅಂತ ಹೇಳ್ತೇವೆ. ಕ್ಯೂರ್ ರೇಟ್ ಅಂದರೆ ಸರ್ವೈವಲ್ ರೇಟ್ ಅಂತ. ಆ 5 ಇಯರ್ ಸರ್ವೈವಲ್ ರೇಟ್ ತುಂಬ ಚೆನ್ನಾಗಿದೆ ಬ್ರೆಸ್ಟ್ ಕ್ಯಾನ್ಸರ್ ಬಂದಾಗ. ಬೇರೆ ಯಾವುದಾದ್ರು ಡಿಸೀಸ್ ಕಂಪೇರ್ ಮಾಡಿದ್ರೆ this is better. So ಹಾಗಾಗಿ ಅಂಥ ಭಯ ಥರ್ಡ್ ಆ್ಯಂಡ್ ಫೋರ್ತ್ ಸ್ಟೇಜಲ್ಲಿ ಬರಬಾರ್ದು. ಬಂದರೂ ನಾವು ಭಯ ಬೀಳೋ ಅವಶ್ಯಕತೆ ಇಲ್ಲ, because ಎಲ್ಲ ರೀತಿಯ ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ.
ಈ ಸ್ತನ ಕ್ಯಾನ್ಸರ್ಗೆ ಪ್ರಮುಖವಾಗಿ ವಂಶವಾಹಿನಿಯು ಕಾರಣವನ್ನ ಅಥವಾ ಕುಟುಂಬ ಮೂಲನೂ ಕಾರಣ ಆಗುತ್ತಾ?
ಹೌದು, ವಂಶವಾಹಿನೂ ಇದೆ, ಕುಟುಂಬ ಇದೂ ಇದೆ. It's basically hereditary also is one of the non modifiable causes of breast cancer. So ಇದು ಆಲ್ಮೋಸ್ಟ್ 2.5 to 5% ಇದೆ. ಅಂದರೆ BRCA1, BRCA2 genes ಅಂತ ಇರ್ತವೆ. ಅದು ಜೆನೆಟಿಕ್ ಮ್ಯೂಟೇಷನ್ ಆದಾಗ male and female breast cancers ಆಗುತ್ತೆ. ಅದು ಹೇಳ್ದಂಗೆ 2.5%ಇಂದ 5% ಜನರಲ್ಲಿ ಇದು ಪಾಪ್ಯುಲೇಷನಲ್ಲಿ ಇದೆ.
ನಮ್ಮ ದೇಶದಲ್ಲೇ ಕಿದ್ವಾಯಿ ಅಂದರೆ ಒಂದು ಈ ಕ್ಯಾನ್ಸರ್ ರೋಗಕ್ಕೆ ಅತ್ಯುತ್ತಮವಾದಂಥ ಆಸ್ಪತ್ರೆ. ನಮ್ಮಲ್ಲಿ ಯಾವ್ಯಾವ ರೀತಿಯಾದಂತಹ ಚಿಕಿತ್ಸಾ ವಿಧಾನಗಳ ಮೂಲಕ ನಾವು ಇದನ್ನು ಕ್ಯಾನ್ಸರ್ನ ಗುಣಪಡಿಸ್ಬೋದು ಅಥವಾ ಹೋಗಲಾಡಿಸ್ಬೋದು?
ಒಂದು ಹೆಮ್ಮೆಯ ವಿಷಯ ಏನಂದರೆ, ನಮ್ಮ ಘನ ಸರ್ಕಾರ ಕಿದ್ವಾಯಿಗೆ ಮಾಡಿಕೊಟ್ಟಿರುವಂಥ ಫೆಸಿಲಿಟೀಸ್ ಏನಿದೆಯಲ್ಲ, the state of the art ಅಂತ ಹೇಳ್ಬೋದು. ಅಂದರೆ ಇಡೀ ಜಗತ್ತಲ್ಲೇ ನಾವು ಯಾವ ಒಂದು ಸ್ಟ್ಯಾಂಡರ್ಡೈಸ್ಡ್ ಕೇರ್ ಇದೆಯಲ್ಲ, ಅದು ನಮ್ಮ ಕಿದ್ವಾಯಲ್ಲಿ ನಡೀತಿದೆ. ಯಾಕೆಂದರೆ ನಮ್ಮಲ್ಲಿ ಸರ್ಜರಿಗಾಗ್ಬೋದು, ರೇಡಿಯೇಷನ್ಗಾಗ್ಬೋದು, ಇಲ್ಲ ಕಿಮೊಥೆರಪಿಗಾಗ್ಬೋದು, ಮೂರು ವಿಧಾನಗಳು ನಮ್ಮಲ್ಲಿದೆ. State of the art machines ಇದೆ. ಫಾರ್ ಎಕ್ಸಾಂಪಲ್, ಸರ್ಜರಿ ಅಂದ್ರೂ full modernised equipments, for example robotic ಇರ್ಬೋದು, ಲ್ಯಾಪ್ರೋಸ್ಕೋಪಿಕ್ ಇರ್ಬೋದು, ಇಲ್ಲ ನಾರ್ಮಲ್ ಸರ್ಜಿಕಲ್ ಪ್ರೊಸೀಜರ್ಸ್ ಇರ್ಬೋದು. ಅದರಲ್ಲೂ we are advanced equipments ಇದೆ, ಅಲ್ಲಿ ನಡೀತಾ ಇದೆ. ಎರಡನೇದು ರೇಡಿಯೇಷನ್ ಆಂಕಾಲಜಿ. ರೇಡಿಯೇಷನ್ ಅಂದರೆ ರೇಡಿಯೇಷನ್ ಕೊಡಬೇಕಾ, ವಿಕಿರಣ ಚಿಕಿತ್ಸೆ ಕೊಡಬೇಕಾದ್ರೆ ನಮ್ಮಲ್ಲಿ ಇರುವಂಥ ಮಿಷಿನ್ ನೀವು ಏನೇ ಯಾವುದೇ ಒಂದು ನೀವು ಅಬ್ರಾಡ್ ಹೋದ್ರೂ ಇಲ್ಲ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಏನಿದೆಯೋ ಅದೇ ಮಿಷಿನ್ಸ್ ನಮ್ಮಲ್ಲೂ ಇದೆ. ಮೂರನೇದು ಕೀಮೊಥೆರಪಿ ಅಂತ ಹೇಳ್ತೇವೆ. ಕೀಮೊಥೆರಪಿಯಲ್ಲಿ ಕೆಲವು ಕೀಮೊಥೆರಪಿ ಡ್ರಗ್ಸ್ ಆಗಲಿ, ಇಲ್ಲ ಹೊಸ್ದಾಗಿ ಬರ್ತಿರುವ ಇಮ್ಯುನೊಥೆರಪಿ ಡ್ರಗ್ಸ್ ಆಗಲಿ, ಎಲ್ಲ ಥರದ ಡ್ರಗ್ಸ್ಗಳಾಗಲಿ, ಹಾರ್ಮೋನ್ ಥೆರಪಿ ಆಗಲಿ, ಅಲ್ಲಿ ನಮ್ಮಲ್ಲಿ ಅವಶ್ಯವಿರೋ ಎಲ್ಲ ಮೆಡಿಕೇಷನ್ಸು ನಮ್ಮಲ್ಲಿದೆ. ಅದರ ಜೊತೆಗೆ ಅಡ್ವಾಂಟೇಜ್ ಏನಂದರೆ, ನಮ್ಮ ಕಿದ್ವಾಯಲ್ಲಿ ಎಲ್ಲ ಬರುವ ಎಲ್ಲ ಪೇಷಂಟ್ಸ್ಗೆ, BPL card ಪೇಷಂಟ್ಸ್ಗೆ ಎಲ್ಲ ಫ್ರೀಯಾಗಿ ಟ್ರೀಟ್ಮೆಂಟನ್ನು ಕೊಡ್ತಾ ಬಂದಿದ್ದೀವಿ. ಅಕಸ್ಮಾತ್ BPL card ಇಲ್ಲ ಅಂತಂದರೆ, ಕ್ಲಾಸ್ 2 ಪೇಷಂಟ್ಸ್ ಇದ್ರೂ ಹೊರಗಡೆ ರೇಡಿಯೇಷನ್ ಥೆರಪಿಗೆ 3 ಲಕ್ಷ ಅಂತಂದರೆ, ನಮ್ಮಲ್ಲಿ 1 ಲಕ್ಷ ಇಲ್ಲ 1 ಲಕ್ಷ 1.25 ಲಕ್ಷಕ್ಕೆ ಅದೇ ಟ್ರೀಟ್ಮೆಂಟ್ ಕೊಡ್ತಾ ಬರ್ತೀವಿ. ಅಂದರೆ ಸಬ್ಸಿಡೈಸ್ಡ್ ರೇಟಲ್ಲಿ ಕೊಡ್ತಾ ಬರ್ತಿದ್ದೀವಿ. ಇದು ನಮ್ಮ ಘನ ಸರ್ಕಾರ ಮಾಡಿಕೊಟ್ಟಿರುವ ಅನುಕೂಲತೆ ಜನಸಾಮಾನ್ಯರಿಗೆ.
ಸರ್ಕಾರದಿಂದ BPL ಕಾರ್ಡ್ದಾರರಿಗೆ ಉಚಿತವಾಗಿದ್ದಂಥ ಒಂದು ಚಿಕಿತ್ಸೆಯನ್ನು ಆಸ್ಪತ್ರೆಗೆ ಕೊಡ್ತಾ ಇದೆ. ಅದಕ್ಕೆ ಎಲ್ಲರ ಪರವಾಗಿ ಧನ್ಯವಾದಗಳು ಕೂಡ. ಅದೇ ರೀತಿಯಾಗಿ ಸರ್, ಈಗ ಸ್ತನ ಕ್ಯಾನ್ಸರ್ ಗ್ರಾಮೀಣ ಪ್ರದೇಶದ ಮಹಿಳೆಯರಲ್ಲೂ ಕೂಡ ಇತ್ತೀಚೆಗೆ ಕಂಡು ಬರ್ತಾ ಇದೆ ಅಂತ ಒಂದು ಅಂಕಿಅಂಶಗಳು ಅಂತ ನಾವು ನೋಡ್ತಾ ಇದ್ದೀವಿ. ಕಿದ್ವಾಯಿ ಸಂಸ್ಥೆ ಆಗಿರ್ಬೋದು ಅಥವಾ ಸರ್ಕಾರ ಆಗಿರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಸ್ತನ ಕ್ಯಾನ್ಸರನ್ನು ಯಾವ ರೀತಿ ಪತ್ತೆ ಹಚ್ಚಲಾಗ್ತಾ ಇದೆ ಅಥವಾ ಅವರಿಗೆ ಏನಾದರೂ ಸಲಹೆಗಳಿದಾವ ಅನ್ನೋದ್ರ ಬಗ್ಗೆ.
ನೀವು ಹೇಳ್ದಂಗೆ ಅದಕ್ಕೆ ಈ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರಿಗೆ ಸ್ತನ ಕ್ಯಾನ್ಸರ್ ಪತ್ತೆ ಹಚ್ಚುವ ಮೂಲಕವಾಗಿಯೇ ಅವರಿಗೆ ಒಂದು ಅರಿವನ್ನು ಮೂಡಿಸಲಿಕ್ಕೆ ನಮ್ಮ ಕಿದ್ವಾಯಿಂದ ಆಗಲಿ ಘನ ಸರ್ಕಾರ ಆಗಲಿ ಸುಮಾರು ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪ್ಸ್ ಅಂತ ಮಾಡ್ತೇವೆ. ಅಂದರೆ ನಮ್ಮಲ್ಲಿ ಇರುವಂಥ ಒಂದು ಬಸ್ ಇದೆ, ಆ ಬಸ್ಸಲ್ಲಿ ಮ್ಯಾಮೋಗ್ರಫಿ ಅಂತ ಮಿಷಿನ್ ಅಂತಂದಿದೆ. ಅಂದರೆ ನಾವು ನಮ್ಮ ಬಸ್ಸಲ್ಲಿ ನಾವು ಏನು ಇಲ್ಲಿ ಕಿದ್ವಾಯಲ್ಲಿ ಮಾಡುವಂಥ ಪರೀಕ್ಷೆಗಳನ್ನು ನಾವು ಬಸ್ಸಲ್ಲಿ ಮಾಡ್ಬೋದು. ಅಂಥ ಬಸ್ ಇರೋದ್ರಿಂದ ನಾವು ಮೂಲೆ ಮೂಲೆ ಹಳ್ಳಿಗಳ ಎಲ್ಲ ಮೂಲೆ ಮೂಲೆಗೂ ಹೋಗಿ ಅಲ್ಲಿನ ಒಂದು ಮಹಿಳೆಯರಿಗೆ ಪರಿಶೀಲನೆ ಮಾಡಿ ಅಲ್ಲಿಂದ ನಾವು ಡಿಟೆಕ್ಟ್ ಮಾಡಲಿಕ್ಕೆ ಅನುಕೂಲ ಅಂತೂ ಮಾಡಿಕೊಟ್ಟಿದೆ ಒಂದು. ಎರಡನೇದು ನಮ್ಗೆ ಒಂದು ಹೇಳಲೇಬೇಕು, ನಮ್ಮಲ್ಲಿ CDC ಅಂದರೆ ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪ್ ಆಲ್ಮೋಸ್ಟ್ ವಾರಕ್ಕೆ 2 ನಡೆಯುತ್ತೆ. ನಾವು ಬರೀ ಬೆಂಗಳೂರಾಗಲಿ ಬೆಂಗಳೂರು ಸುತ್ತಮುತ್ತಿನ ಪ್ರದೇಶ ನಾವು ಕ್ಯಾನ್ಸರ್ ಕಾನ್ಸಂಟ್ರೇಟ್ ಮಾಡ್ತಿಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಕಲಬುರಗಿಯಲ್ಲೂ ಕೂಡ ನಮ್ಮದು ಕಿದ್ವಾಯಿ ಕ್ಯಾನ್ಸರ್ ಸಂಸ್ಥೆ ಇದೆ, ಅಲ್ಲೂ ನಮ್ಮದು ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪ್ಸ್ ಇವೆ, ಪ್ಲಸ್ ಬಸ್ ಇವೆ. ಸೊ ಹಾಗಾಗಿ ಇಡೀ ಬರೀ ನಮ್ಮ ಅರ್ಬನ್ ಇದಕ್ಕೆ ಎಲ್ಲ ಇಡೀ ಎಲ್ಲ ಹಳ್ಳಿಗಳಲ್ಲೂ ಕವರ್ ಮಾಡಬೇಕು ಉದ್ದೇಶದಿಂದ ನಾವು ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪ್ಸ್ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ನಮ್ಮ ಹೋದ ವರ್ಷ ಕಂಡಂಗೆ ನಾವು 150ಕ್ಕಿಂತ ಜಾಸ್ತಿ ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪ್ಸ್ ಮಾಡ್ತಾಯಿದ್ದೀವಿ. ಅಲ್ಲಿ ಅರಿವು ಮಾಡಿಸ್ತೀವಿ. ಹೆಂಗೆ ಅಂತಾರೆ ಅವ್ರಿಗೆ ಹೇಳ್ತೀವಿ, ಈ ಥರ ಕ್ಯಾನ್ಸರ್ ಬಂದರೆ ನಾವು ಏನು ಮಾಡ್ಕೋಬೇಕು, what are the for example breast self examination ಅಂತಿದೆ. ಅಂದರೆ ಒಂದು ಮಹಿಳೆ ತಿಂಗಳಿಗೆ ಒಂದು ಸಲ ಅವಳು ಸ್ನಾನ ಮಾಡಿದ ಆದ ಮೇಲೆ ಅವಳು ತನ್ನ ಸ್ತನವನ್ನು ತಾನೇ ಎಕ್ಸಾಮಿನ್ ಮಾಡ್ಕೊಳ್ಳುವಂಥದ್ದು. ಅದರಲ್ಲಿ ಸ್ಕಿನ್ನಲ್ಲಿ ಏನಾದ್ರು ಚೇಂಜಸ್ ಇದೆಯಾ, ಇಲ್ಲ ನಿಪ್ಪಲ್ಲಿ ಏನಾದ್ರು ಚೇಂಜಸ್ ಇದೆಯಾ, ಇಲ್ಲ ಏನಾದ್ರು ಡಿಸ್ಚಾರ್ಜ್ ಇದೆಯಾ, ಇಲ್ಲ ಶೇಪಲ್ಲಿ ಏನಾದ್ರು ಚೇಂಜ್ ಇದೆಯಾ, ಸೈಜಲ್ಲಿ ಏನಾದ್ರು ಚೇಂಜ್ ಆಗ್ತಿದೆ, ಒಂದು ಬ್ರೆಸ್ಟ್ಗೂ ಇನ್ನೊಂದು ಚೇಂಜ್, ಅದಂತೆಲ್ಲ ಅವರಾಗ ಅವರೇ ನೋಡ್ಕೋಬೋದು. ತಿಂಗಳಿಗೆ ಒಂದ್ಸಲಿ ಮಾಡಿಕೊಂಡ್ರೆ ಸಾಕು. ಅದು ಬಿಟ್ಟು ಒಂದು ವರ್ಷಕ್ಕೆ ಒಂದು ಸಲ ಡಾಕ್ಟ್ರನ್ನ ಕಂಡ್ರೆ ಆಗುತ್ತೆ. ಅದು ಬಿಟ್ಟು ಮ್ಯಾಮೋಗ್ರಫಿ 40 ವರ್ಷ ಆದ ಮೇಲೆ ಮ್ಯಾಮೋಗ್ರಫಿ ಅಂತ ಮಾಡ್ತೀವಿ. ಅದು ವರ್ಷಕ್ಕೊಂದು ಸಲ ಇಲ್ಲ 2 ವರ್ಷಕ್ಕೊಂದು ಸಲ ಮಾಡಿದ್ರೆ ಸಾಕಾಗುತ್ತೆ. ಈ ಎಲ್ಲ ಒಂದು ಇನ್ವೆಸ್ಟಿಗೇಷನ್ಸ್ ಆಗಲಿ, ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನಿಂದ ಆಗಲಿ, ಇಲ್ಲ ಕ್ಲಿನಿಕಲ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಆಗಲಿ ಮಾಡಿದಾಗ ನಾವು ಬ್ರೆಸ್ಟ್ ಕ್ಯಾನ್ಸರ್ ಪತ್ತೆ ಮಾಡ್ಬೋದು, ಪ್ಲಸ್ ಅರ್ಲಿಯಾಗಿ ನಾವು ಡಿಟೆಕ್ಟ್ ಮಾಡ್ಬೋದು.
ಸರ್, ಈ ಒಂದು ಸ್ತನ ಕ್ಯಾನ್ಸರ್ ಕುರಿತು ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರ ಆಗಿರ್ಬೋದು ಒಂದು ಸ್ವಾಸ್ಥ್ಯ ಯೋಜನೆ ಅನ್ನೋದ್ರ ಮೂಲಕ ಒಂದು ಅರಿವನ್ನು ಮೂಡಿಸ್ತಾ ಇದೆ. ಆ ಯೋಜನೆಗಳ ಬಗ್ಗೆ ಮಾತಾಡೋದಾದ್ರೆ ಸರ್.
ಈಗೆಲ್ಲ ಹೇಳಿದ್ನಲ್ಲ, ಅದೆಲ್ಲ ಸ್ವಾಸ್ಥ್ಯ ಯೋಜನೆ ಅಡಿಯಲ್ಲೇ ಇವೆಲ್ಲ ಬರ್ತದೆ. ಇನ್ನು ನಾವು ಒಂದೇ ಅಲ್ಲ, ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರಿಂದನೂ ಅಷ್ಟೇ ಕ್ಯಾಂಪ್ಸ್ಗಳು ಮಾಡ್ತಾರೆ. ಅಂದರೆ ಅವರು ಡಿಸ್ಟ್ರಿಕ್ಟ್ ಲೆವೆಲ್ ಹಾಸ್ಪಿಟಲ್ ಇರ್ಬೋದು, CHC community health ಸೆಂಟರ್ಸಲ್ಲಿ ಆಗಿರ್ಬೋದು, ಅಲ್ಲೂ ಈ ಥರ ಕಾರ್ಯಕ್ರಮಗಳು ಅವರು ಹಮ್ಮಿಕೊಂಡಿದ್ದಾರೆ. ನಾವು ಒಂದು ಕಿದ್ವಾಯಿ ಒಂದೇ ಅಲ್ಲ, ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರಿಂದನೂ ಈ ಕೆಲಸ ಮಾಡ್ತಿದ್ದಾರೆ,
ಸ್ಥಳೀಯವಾಗಿ ಕೂಡ ಆಶಾ ಕಾರ್ಯಕರ್ತರು ಅವರನ್ನು ಬಳಸ್ಕೊಂಡು.
ಮಾಡ್ತಾರೆ. ಅವ್ರಿಗೂ ನಾವು ಹೇಳಿದ್ನಲ್ಲ ಅವೇರ್ನೆಸ್ ಅಂತ, ನಾವು ಅವೇರ್ನೆಸ್ ಕೊಡೋದು ಬರೀ ಬರೀ ಅಲ್ಲಿರೋ ಸ್ಥಳೀಯರಿಗೆ ಒಂದೇ ಅಲ್ಲ, ಆಶಾಕರ್ತರಿಗೂ ಕೂಡ. ಯಾಕಂದರೆ ಅವ್ರದ್ದು ರೀಚ್ ಜಾಸ್ತಿ ಇರ್ತದೆ. ಅವರು ಮನೆ ಮನೆಗೆ ಹೋಗಿ ಇದು ಸಂದೇಶವನ್ನು ತಲುಪಿಸ್ತಾರೆ. ಅವ್ರದ್ದು ಕಾಂಟ್ಯಾಕ್ಟ್ ವಿತ್ ಅಲ್ಲಿ ಹಳ್ಳಿಯ ಜನಕ್ಕಾಗಲಿ, ಇದು ಗ್ರಾಮಸ್ಥರ ಜನಕ್ಕಾಗಲಿ ತುಂಬ ಹತ್ರದಿಂದ ನೋಡಿರೋದ್ರಿಂದ ಅವರ reach also is much more better.
ಅಂದರೆ ಸ್ತನ ಕ್ಯಾನ್ಸರ್ ಇರೋದಾಗಲಿ ಅಥವಾ ಯಾವುದೇ ಒಂದು ರೀತಿಯಾದ ಕ್ಯಾನ್ಸರ್ ಇರೋದಾಗಲಿ ಅವರು ನೇರವಾಗಿ ಕಿದ್ವಾಯಿಗೆ ಬರಬೇಕು ಅಂತೇನಿಲ್ಲ. ಕಿದ್ವಾಯಿಯ ಒಂದು ಸಂಚಾರಿ ಚಿಕಿತ್ಸಾಲಯ ಅಥವಾ ಏನೋ ಸಂಚಾರಿ ಬಸ್ ಇದೆ, ಅದು ಹೋದಾಗಲೂ ಕೂಡ ಅವರು ಮಹಿಳೆಯರು ಪರೀಕ್ಷೆಯನ್ನು ಮಾಡಿಸ್ಕೋಬೋದು ಅಥವಾ ಅದರಿಂದ ಮಾಹಿತಿ ಪಡ್ಕೊಳ್ಬೋದು.
ಮಾಹಿತಿ ಪಡ್ಕೋಬೋದು.
ಮತ್ತೆ ಕಿದ್ವಾಯಿಗೆ ಬರಬೇಕು,
ಟ್ರೀಟ್ಮೆಂಟಿಗೆ ಕಿದ್ವೆಗೆ ಬರ್ಬೇಕು. ಕಿದ್ವೆ ಇಲ್ಲಾಂದರೆ ಕ್ಯಾನ್ಸರ್ ಹಾಸ್ಪಿಟ್ಲ್ ಅಂದರೆ ಆಸ್ಪತ್ರೆ.
ಸ್ಥಳೀಯ ಆಸ್ಪತ್ರೆಗಳಿಗೆ ಹೋಗ್ಬೋದು.
ಆ ಒಂದು ಕಾರಣದಿಂದನೇ ಈಗ ನಾವು ಮೊನ್ನೆ ಹೇಳ್ದಂಗೆ ನಮ್ಮ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಆಗೋರು ಪ್ಲಸ್ ನಮ್ಮ ಘನ ಸರ್ಕಾರ ನಮ್ಮ ಫುಲ್ ಕಂಪ್ಲೀಟಾಗಿ ಎಲ್ಲ ಕಿದ್ವೆಗೆ ಎಲ್ಲ ಬರಬಾರ್ದು ಅನ್ನೋ ಉದ್ದೇಶದಿಂದನೇ 6ರಿಂದ 7 ಪೆರಿಫರಲ್ ಕ್ಯಾನ್ಸರ್ ಸೆಂಟರ್ಸ್ ಕಿದ್ವೆದು ಶುರು ಮಾಡಲಿಕ್ಕೆ ಇದು ಮಾಡಿದ್ದಾರೆ. ಒಂದು ತುಮಕೂರಲ್ಲೇ ಆಗಲೇ ಆಲ್ಮೋಸ್ಟ್ ಕಟ್ಟಡ ರೆಡಿ ಇದೆ, ಹಾಗೆ ಮೈಸೂರಲ್ಲೂ ರೆಡಿ ಇದೆ. ಅದು ಬಿಟ್ಟು ಕಲಬುರಗಿಯಲ್ಲಿ 1990ಯಿಂದನೂ ಇದೆ. ಅದ್ರ ಜೊತೆಗೆ ಹಾಗೆ ಅಲ್ಲಿರೋ 100 ಬೆಡ್ ಇದ್ದಿದ್ದು ಇನ್ನೂ 150 ಬೆಡ್ ಎಕ್ಸ್ಟ್ರಾ ಮಾಡ್ತಾಯಿದ್ದಾರೆ. ಅದ್ರ ಜೊತೆ ಹೆಚ್ಚಳ ಮಾಡಿದ್ದಾರೆ.
ಸಾಮರ್ಥ್ಯ ಹೆಚ್ಚಳ ಮಾಡಿದೆ
ರಾಯಚೂರಲ್ಲಿ ಶುರು ಮಾಡ್ತಾಯಿದ್ದಾರೆ, ಬೀದರಲ್ಲಿ ಶುರು ಮಾಡ್ತಾಯಿದ್ದಾರೆ, ಬಳ್ಳಾರಿಯಲ್ಲಿದೆ, ಹುಬ್ಳಿಯಲ್ಲಿದೆ, ಮಂಡ್ಯಲ್ಲಿದೆ. ಸೊ ಹೀಗಾಗಿ ಶಿವಮೊಗ್ಗದಲ್ಲಿ ಶುರು ಮಾಡ್ತಾಯಿದ್ದಾರೆ, ಬೆಳಗಾವಿಯಲ್ಲಿದೆ. ಸೊ ಒಂದೊಂದು ಡಿಸ್ಟ್ರಿಕ್ಟಲ್ಲೂ ಕಿದ್ವಾಯಿ ಮಾದರಿಯ ಪೆರಿಫರಲ್ ಕ್ಯಾನ್ಸರ್ ಸೆಂಟರ್ ಮಾಡಬೇಕು ಅಂತ ಸರ್ಕಾರ ಯೋಜನೆಗಳು ಹಾಕ್ಕೊಂಡಿದೆ. ಅದೇ ಥರ ಮಾಡ್ತಾನೆ ಇದೆ.
ಸರ್. ಈಗ ಬೆಂಗಳೂರಲ್ಲಿ ಅತ್ಯಂತ ಹೆಚ್ಚು ಪ್ರಕರಣಗಳು ಪತ್ತೆ ಆಗ್ತಾ ಇದ್ದಾವೆ ಅಂತ ನೀವು ಕೂಡ ಹೇಳಿದ್ರಿ. ಏನು ಕಾರಣ ಇರ್ಬೋದು ಸರ್? ಬೆಂಗಳೂರು ನಗರೀಕರಣನ ಅಥವಾ ಲೈಫ್ ಸ್ಟೈಲೇ ಕಾರಣನ ಅಥವಾ ಏನಾಗಿರ್ಬೋದು?
ಒಂದು ನಗರೀಕರಣ, ಇನ್ನೊಂದು ಲೈಫ್ ಸ್ಟೈಲು ಆಗಲೇ ಹೇಳ್ದಂಗೆ, ಮೂರನೇದು ಅವೇರ್ನೆಸ್. ನಮ್ಮ ಬೆಂಗಳೂರು ಮಂದಿಗೆ ಸ್ವಲ್ಪ ಅವೇರ್ನೆಸ್ ಜಾಸ್ತಿ ಇರ್ತದೆ. ಯಾಕಂದರೆ ಅವರು ಯೂಶಲಿ ಏನು ಮಾಡ್ಕೋಬೇಕು, ಏನು ಇರ್ಬೋದು ಅಂತ ಅವರು, ನಾನು ಹೇಳೋದಲ್ಲ, ಅವ್ರಿಗೆ ಮಾಹಿತಿ ಜಾಸ್ತಿ ಇರೋದ್ರಿಂದ ಅವರಿಗೆ ಈಗ that is one of the reason why ಬೆಂಗಳೂರಲ್ಲೂ ಜಾಸ್ತಿ ಕಾಣಿಸ್ಕೊತಾ ಇರೋದು, ಪತ್ತೆ ಹಚ್ಚಾಗ್ತಿರೋದು.
ಓಕೆ ಸರ್, ಇದಿಷ್ಟು ಇವತ್ತಿನ ಕಾರ್ಯಕ್ರಮವಾಗಿತ್ತು. The federal ಕರ್ನಾಟಕ ಸ್ತನ ಕ್ಯಾನ್ಸರ್ ಕುರಿತು ಜಾಗೃತಿ ಸಂವಾದ ಕಾರ್ಯಕ್ರಮದಲ್ಲಿ ನಮ್ಮ ಕಿದ್ವಾಯಿ ಆಸ್ಪತ್ರೆ ನಿರ್ದೇಶಕರಾದಂಥ ಡಾಕ್ಟರ್ ನವೀನ್ ಸರ್ ಅವರು ಬಂದು ಕುಳಿತು ತುಂಬ ಅತ್ಯುತ್ತಮವಾದಂತಹ ಮಾಹಿತಿಯನ್ನು ಕೂಡ ನೀಡಿದರು. ಸ್ತನ ಕ್ಯಾನ್ಸರ್ ಆಗಿರ್ಬೋದು ಅಥವಾ ಕ್ಯಾನ್ಸರ್ ಕಾಯಿಲೆಗಳಾಗಿರ್ಬೋದು, ಅವೇನು ಮಾರಣಾಂತಿಕ ಅಲ್ಲ ಅಥವಾ ವಾಸಿ ಆಗದೇ ಇರತಕ್ಕಂಥ ಕಾಯಿಲೆ ಏನಲ್ಲ. ಸ್ಥಳೀಯವಾಗಿ ಆಗಿರ್ಬೋದು ಅಥವಾ ಕಿದ್ವಾಯಿಗೆ ಬಂದಾದರೂ ಆಗಿರ್ಬೋದು, ವೈದ್ಯರ ಸಲಹೆ ಪಡೆದು ತಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡಿಕೊಂಡ್ರೆ ಆ ಕಾಯಿಲೆಗಳನ್ನ ವಾಸಿ ಮಾಡ್ಕೊಳ್ಬೋದು ಅಂತ ಅತ್ಯುತ್ತಮ ವಿವರವಾಗಿ ಸರ್ ಅವರು ನಮಗೆ ಇವತ್ತು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದೇ ರೀತಿ ಮತ್ತೊಂದು ಕಾರ್ಯಕ್ರಮದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.